ನಮಸ್ಕಾರ ವೀಕ್ಷಕರೇ, ನಾನು ವಿಜಯ್ ಜೊನ್ನಳ್ಳಿ. The federal ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬಹಳ ಪ್ರಮುಖವಾಗಿ ಒಂದು ವಿಚಾರ ಸಂಬಂಧಪಟ್ಟಂತೆ ಏನು ಚರ್ಚೆ ನಡೆಸ್ತಾ ಇರುವಂತದ್ದು, ಮಲೆ ಮಹದೇಶ್ವರ ಆ ಬೆಟ್ಟದ ವ್ಯಾಪ್ತಿಯಲ್ಲಿನ ಸೂಕ್ಷ್ಮ ಪರಿಸರ ವಲಯದಲ್ಲಿ ಕಿರು ವಿದ್ಯುತ್ ಯೋಜನೆ ಸಂಬಂಧಪಟ್ಟಂತೆ, ಜಲ ಯೋಜನೆ ಸಂಬಂಧಪಟ್ಟಂತೆ ಆ ಏನ್ ಮಾಡೋದಕ್ಕೆ ಮುಂದಾಗಿರುವಂತದ್ದು, ಇದಕ್ಕೆ ಸಾಕಷ್ಟು ಆಕ್ಷೇಪ ಮತ್ತು ಆಕ್ರೋಶ ವ್ಯಕ್ತ ಆಗ್ತಿರುವಂತದ್ದು. ಈ ಬಗ್ಗೆ ಸಾಮಾಜಿಕ ಹೋರಾಟಗಾರರಾದಂತ ದಿನೇಶ್ ಕಲ್ಲಹಳ್ಳಿ ಅವರು ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಪತ್ರವನ್ನ ಬರೆದು ಸಮಗ್ರವಾಗಿ ಈ ಯೋಜನೆಯ ಶಿಫಾರಸು ಮಾಡಿರುವ ಹಿಂದೆ ಬೇರೆ ಬೇರೆ ಉದ್ದೇಶ ಇರುವಂತದ್ದು, ಇದಕ್ಕೆ ಆ ಏನು ಪರ್ಮಿಷನ್ ಕೊಡಬಾರ್ದಂತ ಹೇಳಿರುವಂತದ್ದು. ಈ ಬಗ್ಗೆ ಮಾತಾಡೋಕೆ ನಮ್ ಜೊತೆ ಖುದ್ದು ಯಾರು ಪತ್ರ ಬರೆದಿದ್ದಾರೆ ಸಾಮಾಜಿಕ ಹೋರಾಟಗಾರರಾದಂತ ದಿನೇಶ್ ಕಲ್ಲಹಳ್ಳಿ ಅವರಿದ್ದಾರೆ. ಅದೇ ರೀತಿ ವನ್ಯಜೀವಿ ಸಂರಕ್ಷಕರಾದಂತ ಮತ್ತು ಪರಿಸರ ತಜ್ಞರಾದಂತ ವೀರೇಶ್ ಜಿ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತು ದಿನೇಶ್ ಕಲ್ಲಹಳ್ಳಿ ಅವ್ರ ಹತ್ರ ಹೋಗ್ತೀನಿ. ಸರ್, ಮಲೆಮಹದೇಶ್ವರ ವನ್ಯಜೀವಿ ಧಾಮದಲ್ಲಿ ಏನ್ ಈ ಕಿರು ಯೋಜನೆ ವಿದ್ಯುತ್ ಸಂಬಂಧಪಟ್ಟಂತೆ ಏನು ಕೊಡ್ತಾ ಇದ್ದ ಪರ್ಮಿಷನ್ ಏನ್ ಸರ್ ಆಕ್ಚುಲಿ ಅದು ಯಾಕೆ ಆಕ್ಷೇಪ ಮತ್ತೆ ನೀವೇನ್ ಪತ್ರ ಬರ್ದಿದ್ದೀರಾ?
ಸರ್, ಇದು ಮಲೆ ಮಹದೇಶ್ವರ ವನ್ಯಜೀವಿ ವಿಭಾಗದ ಅತಿ ಸೂಕ್ಷ್ಮ ಪರಿಸರ ವಲಯದಲ್ಲಿ ಬರುವಂತ ಸತ್ಯಗಾಲ ಸರ್ವೆ ನಂಬರ್ ಒಂದರಲ್ಲಿ ಬರುತ್ತೆ ಸರ್ ಇದು.
ಹ್ಮ್
ಈ ಪ್ರದೇಶದಲ್ಲಿ ಕಿರು ಜಲವಿದ್ಯುತ್ ಯೋಜನೆಗಳಕ್ಕೆ ಅನುಮತಿ ನೀಡಿದರೆ ಈ ಭಾಗದಲ್ಲಿ ಇರುವಂತ ಅಪಾರ ಪ್ರಮಾಣದ ವನ್ಯ ಸಂಪತ್ತುಗಳು, ಆನೆ, ಚಿರತೆ, ಆ ಕಾಡೆಮ್ಮೆ, ಜಿಂಕೆ, ಚುಕ್ಕೆ, ನವಿಲುಗಳು, ಅಪಾರ ಪ್ರಮಾಣದ ವನ್ಯಜೀವಿಗಳು, ಹಲವಾರು ಪಕ್ಷಿ ಸಂಕುಲಗಳಿಗೆ ಇದು ಒಂದು ಹಾನಿಯಾಗುವಂತ ಒಂದು ಯೋಜನೆ. ಈ ಹಿಂದೆ ಮಲೆ ಮಹದೇಶ್ವರ ವನ್ಯಧಾಮದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದಂತ ಶ್ರೀ ಸಂತೋಷ್ ಡಿ ಎಫ್ ಅವರು ಇದನ್ನ ಕಡಾಖಂಡಿತವಾಗಿ ಈ ಯೋಜನೆಯನ್ನ ಆ ಶಿಫಾರಸನ್ನ ತಿರಸ್ಕಾರ ಮಾಡಿದ್ರು.
ಅಂದ್ರೆ ಯೋಜನೆ ಬೇಡ, ಈ ಈ ಭಾಗದಲ್ಲಿ ಈ ಕಿರು ಜಲ ವಿದ್ಯುತ್ ಯೋಜನೆ ಬೇಡ ಅಂತ ಇಂದಿನ ಆ ಏನು ಅರಣ್ಯ ಸಂರಕ್ಷಣಾಧಿಕಾರಿಗಳು ಆ ಶಿಫಾರಸ್ ಮಾಡಿದ್ರು, ಅಭಿಪ್ರಾಯ ವ್ಯಕ್ತಪಡಿಸಿದ್ರು, ಹ್ಮ್ ಹ್ಮ್
ಇತ್ತೀಚೆಗೆ ಬಂದ ಶಿಫಾರಸ್ ಮಾಡಿದ್ರು. ಹೌದು. ಈ ಹಾಲಿ ಬಂದಂತ ಇರುವಂತ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಎಲ್ಲ ಕಾನೂನು ಮತ್ತು ನಿಯಮಗಳನ್ನ ಮೀರಿ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ಹಲವಾರು ತೀರ್ಪುಗಳಲ್ಲಿ ಸ್ಪಷ್ಟಪಡಿಸಲಾಗಿದೆ, ವನ್ಯಜೀವಿ ಆವಾಸ ಸ್ಥಾನಕ್ಕೆ ಧಕ್ಕೆ ಆಗುವಂತ ಇಂತಹ ಪ್ರಕರಣದ ಇಂತಹ ಪ್ರದೇಶಗಳಲ್ಲಿ ಯಾವುದೇ ಆ ಆರ್ಥಿಕ ಚಟುವಟಿಕೆಗಳನ್ನು ಉತ್ತೇಜಿಸುವಂತ ಕಮರ್ಷಿಯಲ್ ಆಕ್ಟಿವಿಟೀಸ್ ನ ಸಂಪೂರ್ಣವಾಗಿ ನಿಷೇಧಿಸ್ಬೇಕಂತೇಳಿ.
ಹ್ಮ್ ಹ್ಮ್
ಈಗ ಕೊಳ್ಳೇಗಾಲದಲ್ಲಿರುವಂತ ಆ ಕಾವೇ ಸಾರಿ ಮಲೆ ಮಹದೇಶ್ವರ ವನ್ಯಧಾಮದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಈ ಎಲ್ಲಾ ಕಾನೂನು ಮತ್ತು ನಿಯಮಗಳನ್ನ ಉಲ್ಲಂಘನೆ ಮಾಡಿ ಆ ಈ ಕಿರು ಬಾಲಾಜಿ ಕಿರು ಜಲವಿದ್ಯುತ್ ಯೋಜನೆಗೆ ಶಿಫಾರಸು ಮಾಡಿರುವುದರ ಹಿಂದೆ ವ್ಯಾಪಕವಾದಂತ ಒಂದು ಭ್ರಷ್ಟಾಚಾರ ಅಡಗಿದೆ ಎಂಬುದನ್ನು ನಾನು ಗಂಭೀರವಾಗಿ ಗ್ರಹಿಸಿ ಈಗಾಗಲೇ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಪಿ ಸಿ ಸಿ ಎಫ್ ಅವರಿಗೆ ಒಂದು ದೂರು ನೀಡುವುದರ ಮೂಲಕ ಸಮಗ್ರ ತನಿಖೆಗೆ ಒತ್ತಾಯಿಸಿದ್ದೇನೆ.
ಹ್ಮ್ ಹ್ಮ್
ಜೊತೆಗೆ ಈ ಯೋಜನೆಯನ್ನು ಈ ಕೂಡಲೇ ಶಿಫಾರಸು ಏನ್ ಮಾಡಿದ್ದಾರೆ, ಈ ಪಿ ಶಿಫಾರಸನ್ನು ತಡೆದು ವನ್ಯಜೀವಿಗಳಿಗೆ ಆಗುವಂತ ಹಾನಿಯನ್ನು ತಡಿಬೇಕಂತ ಹೇಳಿ ನಾನು ಒಂದು ದೂರಿನಲ್ಲಿ ಉಲ್ಲೇಖ ಮಾಡಿದ್ದೇನೆ ಸರ್.
ಓಕೆ ವೀರೇಶ್ ಸರ್,
ಹೇಳಿ, ಕೇಳ್ತಾ ಇದೆ.
Veeresh sir ಸರ್ ನಮಸ್ತೆ ಸರ್.
ನಮಸ್ತೆ
ಈಗ ದಿನೇಶ್ ಕಲ್ಲಹಳ್ಳಿ ಅವರು ಕೊಟ್ಟಿರುವಂತ ಒಂದು ದೂರನ್ನ ತಾವು ಗಮನಿಸಿದ್ದೀರಾ? ಅಂದ್ರೆ ವನ್ಯಜೀವಿ ಸಂರ ಸಂರಕ್ಷಕರಾಗಿ ತಾವು ಈ ಸಂಬಂಧಪಟ್ಟಂತೆ ಏನ್ ಹೇಳಕ್ ಬಯಸ್ತೀರಿ ಸರ್? ಅಂದ್ರೆ ವನ್ಯಜೀವಿ ಪ್ರದೇಶದಲ್ಲಿ ಈ ರೀತಿ ಕಿರಿ ಜಲ ವಿದ್ಯುತ್ ಯೋಜನೆ ಮಾಡೋದಕ್ಕೆ ಅವಕಾಶ ಇದೆಯಾ? ಒಂದೆರಡು ಕೊಟ್ಟರು ಕೂಡ ಏನ್ ಪರಿಣಾಮ ಆಗುತ್ತೆ?
ಸರ್. ಈಗ ಕಿರು ಜಲವಿದ್ಯುತ್ ಯೋಜನೆ ಅನ್ನೋದೇ ಒಂದು ದೊಡ್ಡ ಪಿಡುಗಾಗಿ ಕಾಡ್ತಾ ಇದೆ ಪಶ್ಚಿಮ ಘಟ್ಟಗಳ ವ್ಯಾಪ್ತಿನಲ್ಲಿ.
ಹೌದು. ಹ್ಮ್
ಆ ಇದು ಒಂದೇ ಕಡೆ ಅಲ್ಲ, ಇದು ನಮ್ಮ ಪಶ್ಚಿಮ ಘಟ್ಟ ವ್ಯಾಪ್ತಿನಲ್ಲಿ ಸಾಕಷ್ಟು ಎಲ್ಲೆಲ್ಲಿ ನದಿ ತೊರೆಗಳು ಹಳ್ಳಗಳು ಹುಟ್ಟಿ ಹರಿತವೆ ಅಲ್ಲೆಲ್ಲ ಹೋಗ್ಬಿಟ್ಟು ಇವರು ಜಲವಿದ್ಯುತ್ ಯೋಜನೆ ಸ್ಥಾಪನೆ ಮಾಡ್ ಮಾಡಕ್ ಹೋಗ್ತಿರುವಂತದ್ದು ದುರಂತ ಇದು.
ಹ್ಮ್
ಯಾಕೆಂದ್ರೆ ಕರೆಂಟ್ ಅನ್ನ ನಾವು ವಿದ್ಯುತ್ ಉತ್ಪಾದನೆ ಮಾಡ್ಲಿಕ್ಕೆ ಬೇರೆ ಬೇರೆ ಕಡೆ ಅವಕಾಶಗಳಿದಾವೆ. ಆದ್ರೆ ಪಶ್ಚಿಮ ಘಟ್ಟಗಳ ವ್ಯಾಪ್ತಿನಲ್ಲಿ ಈಗ ಅದರಲ್ಲೂ ಮಲೆ ಮಹದೇಶ್ವರದಂತಹ ಸೆನ್ಸಿಟಿವ್ ಪ್ರದೇಶ, ಹಾಗೆ ಭದ್ರಾ ಅಭಯಾರಣ್ಯ ಇರ್ಬೋದು, ಹಾಗೆ ನಾಗರಹೊಳೆ, ಬಂಡೀಪುರ ಇಂಥ ಅರಣ್ಯ ಪ್ರದೇಶಗಳ ಆ ಆಸುಪಾಸಿನಲ್ಲಿ ಅಥವಾ ಮಧ್ಯದಲ್ಲಿ ಇವ್ರು ಹೋಗ್ಬಿಟ್ಟು ಕಿರು ಜಲ ವಿದ್ಯುತ್ ಯೋಜನೆ ಮಾಡ್ತಾರೆ ಅಂದ್ರೆ ಇದಕ್ಕೆ ಯಾಕೆ ಅರಣ್ಯ ಇಲಾಖೆ ಸಮ್ಮತಿ ಕೊಡ್ತಾ ಇದೆ ಅನ್ನೋದು ಇವತ್ತೊಂದು ಯಕ್ಷ ಪ್ರಶ್ನೆ.
ಹ್ಮ್ ಹ್ಮ್
ಮತ್ತೆ ಇದರಲ್ಲಿ ಸಬ್ಸಿಡಿ ಸಿಗುವಂತಹ ಯೋಜನೆಗಳಾಗಿರ್ತವೆ, ಕಿರು ಜಲವಿದ್ಯುತ್ ಯೋಜನೆ ಆಗ್ಲಿ, ಗಾಳಿ ಯಂತ್ರ ಆಗ್ಲಿ, ಈ ರೀತಿ ಹಲವಾರು ಸಬ್ಸಿಡಿಯೇತರ ಯೋಜನೆಗಳಾಗಿರೋದ್ರಿಂದ ಈ ಬಂಡವಾಳಶಾಹಿಗಳು ಎಲ್ಲೋ ಒಂದ್ ಕಡೆ ಇದನ್ನ ದುರುಪಯೋಗ ಪಡಿಸ್ಕೊಳ್ಳುವಂಥದ್ದು, ಮತ್ತೆ ಈ ಅರಣ್ಯಾಧಿಕಾರಿಗಳು ಮತ್ತೆ ಪರಿಸರ ಅಧಿಕಾರಿಗಳು ಕೂಡ ಇದ್ರಲ್ಲಿ ಭಾಗಿಯಾಗುವಂತ ಸಾಧ್ಯತೆಗಳಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಇದರಿಂದ ಸಾಕಷ್ಟು ಅಳಿವಿನಂಚಿನಲ್ಲಿರುವಂತಹ ಹುಲಿಯ ಹಾಗೇನೆ ಹುಲಿ ಮತ್ತೆ ಆನೆಗಳಿರ್ಬೋದು, ಹಾಗೆ ಬೇರೆ ಬೇರೆ ಆ ಸರೀಸೃಪಗಳಿರ್ಬೋದು, ಕಪ್ಪೆಗಳಿರ್ಬೋದು, ಹಾಗೇನೆ ಕೀಟಗಳು ಮತ್ತೆ ಪಕ್ಷಿಗಳು ಮುಖ್ಯವಾಗಿ ಈ ರೀತಿ ಹಲವಾರು ಜೀವ ವೈವಿಧ್ಯತೆಗೆ ಭಾರಿ ಧಕ್ಕೆ ಉಂಟಾಗುತ್ತೆ ಇದರಿಂದ.
ಹ್ಮ್
ಯಾಕೆ ಕರ್ನಾಟಕ ಸರ್ಕಾರ, ಅದರಲ್ಲೂ ಅರಣ್ಯ ಸಚಿವರು, ದಕ್ಷ ಅರಣ್ಯ ಸಚಿವರು ಯಾಕೆ ಅರಣ್ಯದಲ್ಲಿ ಇದನ್ನ ಯೋಜನೆಗೆ ಅನುಮತಿ ಕೊಡ್ಲಿಕ್ಕೆ ಅಥವಾ ಅವ್ರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಈ ಅಧಿಕಾರಿಗಳು ಮಾಡುವಂತಹ ಎಡವಟ್ಟುಗಳಿಂದ ಇವತ್ತು ಸಾಕಷ್ಟು ಅರಣ್ಯ ಪ್ರದೇಶದಲ್ಲಿ ಪ್ರಾಣಿಗಳ ಒಂದು ವನ್ಯಜೀವಿಗಳ ಆವಾಸ ಸ್ಥಾನಕ್ಕೆ ತುಂಬಾ ಧಕ್ಕೆ ಆಗ್ತಾ ಇದೆ. ಹೀಗಾಗಿ ಮಲೆ ಮಹದೇಶ್ವರದಲ್ಲಿ ಯಾವುದೇ ಕಾರಣಕ್ಕೂ ಇವರು ಈ ರೀತಿ ಯೋಜನೆಗಳಿಗೆ ಆಸ್ಪದ ಕೊಡಬಾರದು. ಕೊಟ್ಟಿದ್ದೇ ಆದಲ್ಲಿ ಇದೊಂದು ದೊಡ್ಡ ಅರಣ್ಯ ನಾಶವಾಗುವಂತ ಯೋಜನೆ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಒಂದು ಸ್ಪಷ್ಟ ನಿಲುವು ಮತ್ತೆ ಅಭಿಪ್ರಾಯ.
ಸರ್, ಈಗ ಸರ್ಕಾರ ಹೇಳ್ತಾ ಇರುತ್ತೆ ವಿದ್ಯುತ್ ನಮ್ಗೆ ಎಕ್ಸೆಸ್ ತುಂಬಾ ಇದೆ, ಉತ್ಪಾದನೆ ಇದೆ, ಏನು ನಾವು ಬೇರೆ ಕಡೆ ಮಾರಾಟ ಮಾಡುವಂತ ಶಕ್ತಿ ಹೊಂದಿದ್ದೇವೆ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ಅದು ವನ್ಯಜೀವಿಯ ಇಂಥ ಪ್ರದೇಶದಲ್ಲಿ ಕಿರು ವಿದ್ಯುತ್ ಜಲ ವಿದ್ಯುತ್ ಯೋಜನೆಗೆ ಏನು ಅಗತ್ಯತೆ ಏನಿದೆ ಸರ್? ಅದು ಹಲವಾರು ಸುಪ್ರೀಂ ಕೋರ್ಟ್ಗಳು ಉದ್ದೇಶ ಕೂಡ ಉಲ್ಲಂಘನೆ ಆಗಿರುವಂತದ್ದು.
ಈಗ ಅದೇ ಹೇಳಿದ್ನಲ್ಲ, ಇದನ್ನೆಲ್ಲ ಎಕೋ ಫ್ರೆಂಡ್ಲಿ ಅಂತ ಕರೀತಾರೆ. ಗಾಳಿ ಯಂತ್ರ ಇರ್ಬೋದು, ಜಲವಿದ್ಯುತ್ ಯೋಜನೆ ಇರ್ಬೋದು, ಇದರಲ್ಲಿ ಸಬ್ಸಿಡಿಯ ಒಂದು ಆಟನೂ ಕೂಡ ತುಂಬಾ ಜೋರಿದೆ.
ಹ್ಮ್
ಮತ್ತೆ ಬಂಡವಾಳಶಾಹಿಗಳು ಯಾರಿರ್ತಾರೋ ಎಲ್ಲ ರಾಜಕಾರಣಿಗಳು ಮತ್ತೆ ಹಿನ್ನೆಲೆ ಇರುವಂತವ್ರು, ಅವರ ಒಂದು ಬಂಧು ಮಿತ್ರರೇ ಆಗಿರ್ತಾರೆ ಈ ರೀತಿಯ ಪ್ರಾಜೆಕ್ಟ್ ಗಳನ್ನ ಮಾಡುವಂತವ್ರು.
ಹ್ಮ್
ಮತ್ತೆ ಪ್ರೈವೇಟ್ ಕಂಪ್ನಿಗಳು, ಇದು ಒಂದಕ್ಕೊಂದು ಸಂಬಂಧಗಳಿರ್ತವೆ.
ಹ್ಮ್
ಇಲ್ಲಿ ಭ್ರಷ್ಟಾಚಾರನೂ ಕಂಡು ಬರ್ತದೆ, ಹಾಗೇನೆ ಆ ಅರಣ್ಯ ನಾಶವೂ ಆಗ್ತದೆ, ನಮ್ಮ ಒಂದು ಏನು ಟ್ಯಾಕ್ಸ್ ಪೇಯರ್ಸ್ ಮನಿ ಕೂಡ ಹಾಳಾಗ್ತದೆ.
ಹ್ಮ್
ಹಾಗೆ ನಮ್ಮ ನೈಸರ್ಗಿಕ ಪ್ರದೇಶ, ಅರಣ್ಯ ಎಲ್ಲವೂ, ವನ್ಯಜೀವಿ ಎಲ್ಲವೂ ಕೂಡ ಧಕ್ಕೆ ಉಂಟಾಗುವಂತ ಯೋಜನೆಗಳಿದಾಗಿದೆ. ಹೀಗಾಗಿ ಇಂಥ ಯೋಜನೆಗಳಿಗೆ ಸರ್ಕಾರ ಪ್ರೋತ್ಸಾಹ ಕೊಡಬಾರ್ದು ಅಂತಕ್ಕಂಥದ್ದು ನಮ್ ನಿಲುವು.
ಹ್ಮ್ ಹ್ಮ್
ಇದು ಇದೊಂದೇ ಕಡೆ ಅಲ್ಲ, ಈಗಾಗ್ಲೇ ಪಶ್ಚಿಮ ಘಟ್ಟಗಳ ವ್ಯಾಪ್ತಿನಲ್ಲಿ ಅನೇಕ ಕಿರಿ ಜಲವಿದ್ಯುತ್ ಯೋಜನೆಗಳಿಂದ ಆಗುವ ಹಾನಿ ಉಂಟಾಗುತ್ತೆ ಅಂತೇಳಿ ಹಿಂದೆನೆ ಪರಿಸರಾಸಕ್ತರು ದೂರು ಸಲ್ಲಿಸಿದಾಗ ಅದು ಸೆಂಟ್ರಲ್ ಎಂಪರ್ಡ್ ಕಮಿಟಿ ಕೂಡ ಬಂದು ಆ ವಾಸ್ತವ ಸ್ಥಿತಿಯನ್ನ ನೋಡ್ಕೊಂಡು ಹೋಗಿತ್ತು ನಮ್ಮ ಚಿಕ್ಕಮಗಳೂರು ಮತ್ತೆ ಕುದುರೆಮುಖ ಈ ಅರಣ್ಯ ಪ್ರದೇಶಗಳ ವ್ಯಾಪ್ತಿನಲ್ಲಿ. ಹಾಗಾಗಿ ಅದಕ್ಕೆ ತಡೆ ಸಿಕ್ಕಿದೆ.
ಹ್ಮ್
ಆದ್ರೂ ಎಲ್ಲೋ ಇದು ಈ ರೀತಿಯ ಘಟನೆಗಳು, ಈ ರೀತಿಯ ಬಿಸ್ನೆಸ್ ಮಾಡುವಂತ ಕೆಲಸಗಳು ನಡೀತಾ ಇದೆ. ಇದು ಅರಣ್ಯ ಅಧಿಕಾರಿಗಳು, ಅರಣ್ಯವನ್ನ ಸಂರಕ್ಷಣೆ ಮಾಡುವಂತಹ ಅಧಿಕಾರಿಗಳು, ಅವರು ಕ್ಲಿಯರೆನ್ಸ್ ಕೊಡೋ ಏಜೆನ್ಸಿ ಅಲ್ಲ. ಅವರು ಅವರಿಗೆ ಕ್ಲಿಯರೆನ್ಸ್ ಕೊಡೋ ಏಜೆನ್ಸಿಗಳಾಗ್ಬಿಟ್ಟಿದೀವಿ ಅಂತ ಅವ್ರ ತಲೆಯಲ್ಲಿ ಬಂದಿರ್ಬೋದು.
ಹ್ಮ್
ಎಲ್ಲಾ ಯೋಜನೆಗಳಿಗೂ ಫಾರೆಸ್ಟ್ ಕ್ಲಿಯರೆನ್ಸ್ ಕೊಡುವಂತದ್ದು ಅಥವಾ ವೈಲ್ಡ್ ಲೈಫ್ ಕ್ಲಿಯರೆನ್ಸ್ ಕೊಡುವಂತದ್ದು ಮಾಡ್ತಾ ಇರುವಂತದ್ದು ಅವರ ವೃತ್ತಿಯನ್ನೆಲ್ಲ ಒಂದ್ ಕಡೆ ಮರ್ತಿದ್ದಾರೆ. ದಯಮಾಡಿ ಅರಣ್ಯ ಅಧಿಕಾರಿಗಳು ಆ ತಮ್ಮ ಮೂಲ ಒಂದು ವೃತ್ತಿಯನ್ನ ಕರೆಕ್ಟ್ ಆಗಿ ಕೆಲಸ ಮಾಡ್ಬೇಕು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಅಂತ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತಕ್ಕಂಥದ್ದು ನಮ್ ನಿಲುವು. ಯಾವುದೇ ಕಾರಣಕ್ಕೂ ಇಂಥ ಯೋಜನೆಗಳು, ವನ್ಯಜೀವಿಯ ಸಂರಕ್ಷಣಾ ತಾಣಗಳು ಅಥವಾ ವನ್ಯಜೀವಿ ಆವಾಸ ಸ್ಥಾನಗಳು ನಾಶವಾಗುವಂತ, ಹಾಳಾಗುವಂತ ಯೋಜನೆಗಳಿಗೆ ಸರ್ಕಾರ ಯಾವುದೇ ಕಾರಣಕ್ಕೂ ಪ್ರೋತ್ಸಾಹ ಕೊಡಬಾರ್ದು. ಅರಣ್ಯ ಸಚಿವರು ಸಾಕಷ್ಟು ವನ್ಯಜೀವಿ ಮತ್ತೆ ಅರಣ್ಯದ ಬಗ್ಗೆ ಆಸಕ್ತಿ ಉಳ್ಳವರಾಗಿದ್ದು ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ದಯಮಾಡಿ ಅವ್ರು ಗಮನಿಸ್ಬೇಕು, ಈ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಬೇಕು. ಅಲ್ಲಿ ಅವರಿಗೆ ಯೋಜನೆಯನ್ನ ಮಾಡ್ಲಿಕ್ಕೆ ಅನುಮತಿ ಕೊಡಬಾರದು ಅಂತಕ್ಕಂಥದ್ದು ನಮ್ಮ ಒಂದು ಸ್ಪಷ್ಟ ಒತ್ತಾಯ ಮತ್ತೆ ನಮ್ಮ ಒಂದು ಸ್ಪಷ್ಟ ಅಭಿಪ್ರಾಯ ಇದೆ.
ದಿನೇಶ್ ಕಲ್ಲಹಳ್ಳಿ ಸರ್, ಸರ್ ಈಗ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ನೀವು ಪತ್ರವನ್ನ ಬರೆದಿದ್ದೀರಾ.
ಸರ್ ನಾನು
ಸೊ ಇಷ್ಟಕ್ಕೂ ಮೀರಿ ಏನಾದ್ರು ಕೂಡ ಅವರು ಅನುಮತಿ ಕೊಟ್ರೆ ನಿಮ್ಮ ಮುಂದಿನ ನಡೆ ಏನಿರುತ್ತೆ? ಅಂದ್ರೆ ನೀವೇನಾದ್ರು ಸಚಿವರನ್ನು ಭೇಟಿ ಮಾಡಿದ್ದೀರಾ?
ಸರ್ ನಾನು ಈಗಾಗಲೇ ಗೌರವಾನ್ವಿತ ಸಚಿವರಿಗೆ ಒಂದು ಇಮೇಲ್ ಮೂಲಕ ಮತ್ತು ನೋಂದಣಿ ಅಂಚೆಯ ಮೂಲಕ ಗೌರವಾನ್ವಿತ ಸಚಿವರಿಗೂ ಕೂಡ ಈ ಪ್ರಕರಣದ ಬಗ್ಗೆ ಒಂದು ಸವಿವರವಾಗಿ ದೂರು ನೀಡಿ, ಈ ಪ್ರಕರಣದಲ್ಲಿ ಏನು ಮಲೆ ಮಹದೇಶ್ವರ ವನ್ಯಜೀವಿ ಉಪ ಸಂರಕ್ಷಣಾಧಿಕಾರಿಗಳಾಗಿರುವಂತ ಶ್ರೀ ಚಕ್ರಪಾಣಿಯವರ ವಿರುದ್ಧ ಗಂಭೀರವಾದಂತ ಕ್ರಮ ಜರುಗಿಸ್ಬೇಕು, ಇವ್ರನ್ನ ಈ ಪ್ರಕರಣದಲ್ಲಿ ಅಮಾನತುಗೊಳಿಸ್ಬೇಕು ಅನ್ನುವಂಥದ್ದನ್ನು ಕೂಡ ಒಂದು ಆಗ್ರಹದಲ್ಲಿ ಹೇಳಿದ್ದೇನೆ. ಜೊತೆಗೆ ನಾನು ಈ ಇಂಥ ಕಿರು ಜಲವಿದ್ಯುತ್ ಯೋಜನೆಗಳಿಂದ ಏನು ಆನೆ ಕಾರಿಡಾರ್, ಏನು ಎಲಿಫೆಂಟ್ ಕಾರಿಡಾರ್ ಏನಿದೆ ಇದು ಛಿದ್ರ ಆಗ್ತಾ ಇದೆ ಅನ್ನುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿಯನ್ನು ದಾಖಲಿಸಿದ್ದೇನೆ, ಪಿ ಎ ಎಲ್ ದಾಖಲಿಸಿದ್ದೇನೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾನು ದಾಖಲಿಸಿರುವಂತ ಸರ್ವೋಚ್ಚ ನ್ಯಾಯಾಲಯದಲ್ಲಿ ದಾಖಲಿಸಿರುವಂತ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಅರ್ಜಿ ತೀರ್ಪು ಬರುವುದಕ್ಕೆ ಇನ್ನೂ ಆ ವಿಳಂಬ ಆಗ್ತಾ ಇದೆ. ಹಾಗಾಗಿ ಇದೇ ಪ್ರಕ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲೇ ಸನಿಹದಲ್ಲಿರುವಂತ Pioneer Jinko, Limbavali power project, Atria ಈ ಪ್ರಕಾರ ಈ ಕಂಪನಿಗಳನ್ನು ಸೇರಿದಂತೆ ನಾನು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕಂಪನಿಗಳ ವಿರುದ್ಧ ಆನೆ ಪಥ ಕಾರಿಡಾರ್ ನಾಶ ಆಗ್ತಾ ಇರೋದು ಅಂತ ಹೇಳಿ ಒಂದು ದೂರು ದಾಖಲು ಮಾಡಿದ್ದೇನೆ. ಇದರ ಜೊತೆಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಗೌರವಾನ್ವಿತ ಕರ್ನಾಟಕ ಉಚ್ಚ ನ್ಯಾಯಾಲಯ ಸುಮೋಟೋ ಪ್ರಕರಣವನ್ನು ದಾಖಲಿಸ್ಕೊಳ್ಳುತ್ತೆ ಸರ್. ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಸುಮೋಟೋ ಪ್ರಕರಣವನ್ನು ದಾಖಲಿಸಿ ಈ ಭಾಗದಲ್ಲಿರುವಂತ ಎಲ್ಲಾ ಕೆರೆ ಕಿರು ಜಲವಿದ್ಯುತ್ ಯೋಜನೆಗಳಿಗೆ ಮುಂದೆ ಯಾವುದೇ ರೀತಿ ಅನುಮತಿಯನ್ನ ನೀಡಬಾರದು, ಈಗ ನೀಡಿರುವಂತ ಅನುಮತಿಯನ್ನ ಯಾವುದೇ ಕಾರಣಕ್ಕೂ ನವೀಕರಣ ಮಾಡಬಾರದು ಮುಂದಿನ ಹಂತಗಳಲ್ಲಿ ಅಂತ ಸ್ಪಷ್ಟವಾಗಿ ತನ್ನ ಆದೇಶದಲ್ಲಿ ಹೇಳಿದೆ ಸರ್. ಆದ್ರೂ ಕೂಡ ಅಧಿಕಾರಿಗಳು ಈ ಎಲ್ಲಾ ಕಾನೂನು ಮತ್ತು ನ್ಯಾಯಾಲಯದ ತೀರ್ಮಾನಗಳನ್ನ ಧಿಕ್ಕರಿಸಿ ಈ ಕೆರೆ ಜಲವಿದ್ಯುತ್ ಯೋಜನೆಗಳಿಗೆ ಅನುಮತಿಯನ್ನು ನೀಡದಿರುವುದರ ಹಿಂದೆ ಬಹುದೊಡ್ಡ ಹುನ್ನಾರ ಅಡಗಿದೆ ಸರ್. ಇದು ತನಿಖೆಯ ಮೂಲಕ ಹೊರಬರಬೇಕಿದೆ. ಈ ರೀತಿ ಈ ಪ್ರಕರಣಗಳಲ್ಲಿ ಸಾಮಾನ್ಯವಾಗಿ ವನ್ಯಜೀವಿ ಅರಣ್ಯವನ್ನು ಕಾಪಾಡಬೇಕಾದಂತಹ ಅರಣ್ಯಾಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಮರೆತು ಆರ್ ಸ್ವಹಿತಾಸಕ್ತಿಗೋಸ್ಕರ ಇಂಥ ಪ್ರಕರಣಗಳಿಗೆ ಅನುಮತಿ ನೀಡ್ತಾ ಇದ್ದಾರೆ. ಇದು ಬಹಳ ಅಕ್ಷಮ್ಯ ಅಪರಾಧ ಆಗಿದೆ. ಇದೇ ರೀತಿ ಮುಂದುವರೆದ್ರೆ ನಾನು ಈ ಪ್ರಕರಣದ ಬಗ್ಗೆ ಗೌರವಾನ್ವಿತ ಉಚ್ಚ ನ್ಯಾಯಾಲಯಕ್ಕೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸುವುದರ ಮೂಲಕ ನಾನು ಈ ಪ್ರಕರಣವನ್ನು ಕಾನೂನು ಹೋರಾಟದ ಮೂಲಕ ಒಂದು ತೆಗೆದುಕೊಂಡು ಹೋಗ್ತೇನೆ ಅಂತ ಹೇಳ್ತೇನೆ ಸರ್ ನಾನು.
ದಿನೇಶ್ ಕಲ್ಲಹಳ್ಳಿ ಸರ್, ಈಗ ಉಪ ಸಂರಕ್ಷಣಾಧಿಕಾರಿ ಈ ಹಿಂದಿನ ಅಂದ್ರೆ ಹಿಂದಿನ ಉಪ ಸಂರಕ್ಷಣಾಧಿಕಾರಿ ಈ ಕಿರು ಜಲ ವಿದ್ಯುತ್ ಯೋಜನೆ ಆ, ಬೇಡ, ಇದು ಪರಿಸರಕ್ಕೆ ಹಾನಿ ಅಂತ ಶಿಫಾರಸು ಅಂತ ವರದಿ ಕೊಟ್ಟಿದ್ರು.
ಹೌದು ಸರ್, ಹೌದು ಹೌದು
ಹಂಗಾರೆ ಆ ವರದಿಗೆ ಇದೇ ಅಧಿಕಾರಿಗಳು ಕೊಟ್ಟಂತ ವರದಿಗೆ ವ್ಯತಿರಿಕ್ತವಾಗಿ ಮತ್ತೊಬ್ಬ ಅಧಿಕಾರಿ, ಅದೇ ಸ್ಥಳದಲ್ಲಿ ಬಂದಂತ ಮತ್ತೊಬ್ಬ ಅಧಿಕಾರಿ ಈ ರೀತಿ ವರದಿ ಕೊಡೋದ್ರ ಹಿಂದೆ ಏನ್ ಉದ್ದೇಶ ಇರ್ಬೋದು?
ಸರ್. ಈ ಈ ಹಿಂದಿನ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾದಂತ ಗೌರವಾನ್ವಿತ ಡಿ ಎಫ್ ಒ ಆದಂತ ಶ್ರೀ ಸಂತೋಷ್ ಕುಮಾರ್ ಅವರು ಸ್ಪಷ್ಟವಾಗಿ ನಿರಾಕರಣೆ ಮಾಡ್ತಾರೆ ಸರ್. ಈ ಭಾಗದಲ್ಲಿ ಅಪಾರ ಪ್ರಮಾಣದ ವನ್ಯಜೀವಿಗಳಿದೆ, ಅಪಾರ ಪ್ರಮಾಣದ ಪಶು ಪಕ್ಷಿ ಸಂಕುಲ, ಸಸ್ಯ ಸಂಕುಲ ಆ ಎಲ್ಲ ಇರೋದ್ರಿಂದ, ಜೊತೆಗೆ ಇದು ಎಲಿಫೆಂಟ್ ಕಾರಿಡಾರ್ನ ಒಂದು ಆನೆಗಳ ಆವಾಸ ಸ್ಥಾನ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿ ಕಿರು ಜಲ ವಿದ್ಯುತ್ ಯೋಜನೆಗಳಿಗೆ ಅನುಮತಿಯನ್ನು ನೀಡೋಕ್ಕಾಗಲ್ಲ ಅಂತ ಹೇಳಿ ಅವರು ತನ್ನ ಶಿಫಾರಸನ್ನ ಸ್ಪಷ್ಟವಾಗಿ ಹೇಳಿರ್ತಾರೆ ವರದಿಯಲ್ಲಿ.
ಹ್ಮ್
ನಂತರ ಇವರು ವರ್ಗಾವಣೆ ಆದಂತ ನಂತರ ಬಂದಂತ ಶ್ರೀ ಚಕ್ರಪಾಣಿ ಡಿ ಎಫ್ ಅವರು ತಮ್ಮ ಹಿಂದಿನ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳನ್ನ ವರದಿಯನ್ನ ಮುಚ್ಚಿಟ್ಟು ಅಥವಾ ಆ ವರದಿಯನ್ನು ಧಿಕ್ಕರಿಸಿ ತಮ್ಮ ಎಲ್ಲಾ ನಿಯಮಗಳನ್ನು ಮತ್ತು ಕಾನೂನುಗಳನ್ನು ಉಲ್ಲಂಘನೆ ಮಾಡಿ ಈಗ ವರದಿ ಕೊಟ್ಟಿರುವುದು ಸಂಪೂರ್ಣವಾಗಿ ಕಾನೂನಿಗೆ ವಿರುದ್ಧವಾಗಿದೆ ಸರ್ ಇದು.
ಸರ್, ಈಗ ವರದಿ ಕೊಟ್ಟಿರೋದು ಶಿಫಾರಸು ಮಾಡಿರ್ಬೋದು, ಅದು ಸರ್ಕಾರ ಅನುಮತಿ ಕೊಟ್ಟಿದೆ.
ಹಾಗಾಗಿ ಈ
ಹಾಗೆ ಈಗ ಅನುಮತಿ ಕೊಡ್ಬೇಕಾದ್ರೆ ಸರ್ಕಾರ ಈಗ ಇದು ಯಾವ ಹಂತದಲ್ಲಿದೆ? ಈಗ ಈ ಖಾಸಗಿ ಕಂಪನಿಯಿಂದ ಈಗ ಕಿರು ಜಲವಿದ್ಯುತ್ ಯೋಜನೆ ಏನಾದ್ರು ಕೂಡ ಶಂಕುಸ್ಥಾಪನೆ ಆತರ ಆ ಹಂತಕ್ಕೆ ಬಂದಿದೆ ಅಥವಾ ಕೇವಲ ಅನುಮತಿ ಕೊಟ್ಟಿರೋದು ಮಾತ್ರನಾ?
ಸರ್, ಈಗ ಇವರ ಈ ಅಧಿಕಾರಿಗಳು ಕೊಡುವಂತ ವರದಿನೇ ಅತಿ ಮುಖ್ಯ ಆಗಿರೋದ್ರಿಂದ ಈ ವರದಿ ಆಧಾರದ ಮೇಲೆ ಎಲ್ಲರೂ ಕೂಡ ಅನುಮತಿಯನ್ನ ಕೊಟ್ಕೊಂಡು ಹೋಗ್ತಾರೆ ಸರ್, ಎಲ್ಲಾ ಇಲಾಖೆಗಳು.
ಹಾ ಹಾ ಹಾ
ಹಾಗಾಗಿ ಮುಖ್ಯವಾಗಿ ಈ ವರದಿಯನ್ನೇ ನಾವು ತಡೆ ಹಿಡಿಯಬೇಕಾಗಿದೆ. ಹಾಗಾಗಿ ಗೌರವಾನ್ವಿತ ನಾ ಅರಣ್ಯ ಸಚಿವರಾದಂತ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬರಿಗೆ ನಾನೊಂದು ಮತ್ತೊಮ್ಮೆ ಕೂಡ ನಾನೊಂದು ದೂರು ಮೂಲಕ ಮನವಿ ಮಾಡಿದ್ದೇನೆ ಸರ್.
ಹ್ಮ್
ಈ ಯೋಜನೆಯನ್ನು ತಾತ್ಕಾಲಿಕವಾಗಿ ತಕ್ಷಣಕ್ಕೆ ತ ಬಂದ್ ಮಾಡಿ ಈ ಕೊಟ್ಟಿರುವಂತ ಅನುಮತಿಯನ್ನು ರದ್ದುಪಡಿಸಿ ತಜ್ಞರ ಸಮಿತಿಯನ್ನು ನೇಮಕ ಮಾಡಿ ಈ ಭಾಗದಲ್ಲಿ ಆಗಿರುವಂತ ಎಲ್ಲಾ ಕಿರುಜಲ ವಿದ್ಯುತ್ ಯೋಜನೆಗಳನ್ನು ರದ್ದುಪಡಿಸಬೇಕು ಅಂತ ನಾನು ಒತ್ತಾಯ ಮಾಡಿದ್ದೇನೆ ಸರ್. ಜೊತೆಗೆ ನಾನು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದಲ್ಲಿ ದಾಖಲು ಮಾಡಿರೋ ರಿಟ್ ಅರ್ಜಿ ಇನ್ನೂ ಕೂಡ ಪೆಂಡಿಂಗ್ ಇದೆ ಸರ್. ಆ ಸರ್ವೋಚ್ಚ ನ್ಯಾಯಾಲಯದ ಅರ್ಜಿ ಪೆಂಡಿಂಗ್ ಇದ್ದಂತ ಸಂದರ್ಭದಲ್ಲಿ ಇವರು ಮತ್ತೆ ಅನುಮತಿ ಕೊಟ್ಟಿರೋದು ಒಂದು ನ್ಯಾಯಾಂಗದ ಉಲ್ಲಂಘನೆ, ನ್ಯಾಯದ ಉಲ್ಲಂಘನೆ ಅಂತಾನೆ ಸ್ಪಷ್ಟವಾಗುತ್ತೆ ಸರ್ ಇದು.
ಹ್ಮ್ ಸರ್, ಈಗ ಸ್ಥಳೀಯರು ಏನಾದ್ರು ಕೂಡ ಇದಕ್ಕೆ ಬಾರಿ ವಿರೋಧ ವ್ಯಕ್ತಪಡಿಸ್ತಾ ಇದಾರೆ ಅಥವಾ ಅಲ್ಲಿ ಸ್ಥಳೀಯರು ಏನ್ ಪ್ರತಿಭಟನೆ ಆ ತರದ ಏನ್ ಮಾಡ್ತಾ ಇದಾರ? ನಿಮ್ಗೆ ಬಂದಿದ್ ಮಾಹಿತಿ
ಸರ್, ಈಗ ಸ್ಥಳೀಯರು ಕೂಡ ಇದರಲ್ಲಿ ಸಂಪೂರ್ಣವಾಗಿ ಸ್ಥಳೀಯವಾಗಿ ಕೂಡ ಇದನ್ನ ಧಿಕ್ಕರಿಸಿದ್ದಾರೆ ಸರ್. ಸ್ಥಳೀಯ ರೈತ ನಾಯಕರು, ಸ್ಥಳೀಯ ಪರಿಸರವಾದಿಗಳು ಕೂಡ ಈ ಯೋಜನೆಯನ್ನ ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್.
ಹ್ಮ್
ಈ ಎಲ್ಲಾ ವಿರೋಧಗಳಿದ್ರೂ ಕೂಡ ಈ ಅಧಿಕಾರಿ ಸಂಪೂರ್ಣವಾಗಿ ಎಲ್ಲಾ ವಿರೋಧಗಳನ್ನ ಲೆಕ್ಕಿಸದೆ ಕಂಪನಿಗಳ ಹಿತಾಸಕ್ತಿಗಾಗಿ ಮತ್ತು ಇಲ್ಲಿ ಅನುಮತಿ ನೀಡುವುದು ಜೊತೆಗೆ ಶಿಫಾರಸು ನೀಡುವುದರ ಹಿಂದೆ ಒಂದು ವ್ಯಾಪಕವಾದಂತ ಭ್ರಷ್ಟಾಚಾರ ನಡೆದಿರಬಹುದಂತ ಗಂಭೀರ ಶಂಕೆ ಉಂಟಾಗಿದೆ ಸರ್.
ಹ್ಮ್
ಇದು ತನಿಖೆ ಮೂಲಕನೇ ಹೊರಬರ್ಬೇಕಿದೆ ಸರ್ ಇದು.
ಹೌದು, ನೀವ್ ಹೇಳಿದ್ರೆ ನೀವು ಗಂಭೀರ ಶಂಕೆ ಪೂರಕವಾಗಿ ಏನಂದ್ರೆ ಹಿಂದಿನ ಅದೇ ಜಾಗದಲ್ಲಿದ್ದಂತ ಅಧಿಕಾರಿ ಈ ಯೋಜನೆ ಬೇಡ, ಪರಿಸರಕ್ಕೆ ಹಾನಿ ಅಂತ ಕೊಟ್ಟ ನಂತರ ಮತ್ತೊಬ್ಬ ಅಧಿಕಾರಿ ಬೇಕು ಅಂತ ಕೊಟ್ರೆ ಒಂದಷ್ಟು ಅನುಮಾನಗಳು ಸಂಶಯ ಕೊಡೋದು ಸಹಜ.
ಹೌದು ಸರ್, ಹೌದು
Veeresh sir, sir Veeresh sir, ಜನಸಾಮಾನ್ಯರಿಗೆ ಅರ್ಥವಾಗೋ ರೀತಿಯಲ್ಲಿ ಈಗ ಈ ಕಿರು ಜಲ ವಿದ್ಯುತ್ ಯೋಜನೆ ಬಂದ್ರೆ ಪರಿಸರಕ್ಕೆ ಅಲ್ಲಿರುವಂತ ವನ್ಯಜೀವಿಗಳಿಗೆ ಯಾವ ರೀತಿ ಹಾನಿಯಾಗುತ್ತೆ ಸರ್, ಮತ್ತು ಮುಂದಿನ ನಮ್ಮ ಒಂದು ಸಮುದಾಯಕ್ಕೆ ಅಥವಾ ನಮ್ಮ ಒಂದು ಜನರೇಷನ್ಗೆ ಇದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಸರ್?
sir. ಹಾ.
ಈಗೇನು ಹರಿಯುವಂತ ನದಿಗಳಿರುತ್ತೆ ಅಥವಾ ಹರಿಯುವಂತ ಸಣ್ಣ ಸಣ್ಣ ತೊರೆಗಳಿರುತ್ತೆ.
ಹ್ಮ್
ಇಂಥ ನದಿ ಪಾತ್ರಗಳನ್ನ ಆಯ್ಕೊಂಡು ಇವರು ಅಲ್ಲಿ ಆ ನದಿಯನ್ನ ಡೈವರ್ಟ್ ಮಾಡುವಂತದ್ದು ಅಥವಾ ನದಿಗೆ ಬಂಡ್ ಕಟ್ಟುವಂಥದ್ದು, ಅಲ್ಲಿ ಜಲವಿದ್ಯುತ್ ಯೋಜನೆ ಮಾಡುವಂತದ್ದೇ ಒಂದು ಅವೈಜ್ಞಾನಿಕ ಆಗಿದೆ.
ಹ್ಮ್ ಹ್ಮ್
ಏಕೆಂದ್ರೆ ಈಗ ಆಲ್ರೆಡಿ ನಾವು ತುಂಬಾ ಮುಂದುವರೆದು ಯೋಚನೆಗಳನ್ನ ಮಾಡ್ಕೊಂಡು ಮುಂದುವರೆದು ಆ ಈ ಏನು ವಿದ್ಯುತ್ ಉತ್ಪಾದನೆಯಲ್ಲಿ ಸಕ್ರಿಯವಾಗಿ ನಮ್ಮ ರಾಜ್ಯ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಿಗೆ ವಿದ್ಯುತ್ ಕೊಡುವಂತ ನಿಟ್ಟಿನಲ್ಲಿ ಇವತ್ತು ಕೆಲಸಗಳಾಗ್ತಾ ಇದ್ದಾವೆ. ಆದ್ರೆ ಎಲ್ಲೋ ಒಂದ್ ಕಡೆ ಈ ಕಾಡಿನ ಮಧ್ಯಭಾಗದಲ್ಲಿ ಹರಿಯುವಂತಹ ನದಿಗಳಿಗೆ ಅಥವಾ ಅದನ್ನ ಅದನ್ನ ತಡೆ ಒಡೆದು ಅದನ್ನ ನಿಲ್ಲಿಸ್ಬಿಟ್ಟು ಅಲ್ಲಿ ಕಿರು ಜಲವಿದ್ಯುತ್ ಯೋಜನೆ ಮಾಡುವಂತದ್ದು ಒಂದು ದೊಡ್ಡ ಒಂದು ಪಿಡುಗಾಗಿ ಕಾಡ್ತಾ ಇದೆ ಪಶ್ಚಿಮ ಘಟ್ಟಗಳ ವ್ಯಾಪ್ತಿನಲ್ಲಿ.
ಹ್ಮ್ ಅದು ಯಾವ ಯಾವ ರೀತಿ ಸರ್ ವನ್ಯ ಸಂಕುಲಕ್ಕೆ ಮತ್ತೆ ವನ್ಯಜೀವಿಗಳಿಗೆ ಪರಿಸರಕ್ಕೆ ಯಾವ ರೀತಿ ಇದು ಎಫೆಕ್ಟ್ ಆಗುತ್ತೆ ಸರ್ ಇದು?
ಈಗ ನದಿ ತಿರುವುಗಳನ್ನ ಅಥವಾ ನರಿ ನದಿಯನ್ನ ಆಶ್ರಯಿಸುವಂತಹ ವನ್ಯಜೀವಿಗಳಿಗೆ ತೊಂದರೆ ಆಗ್ಬೋದು. ಮತ್ತೆ ಅಲ್ಲಿ ಆ ನದಿಯನ್ನ ಸಂಪರ್ಕ ಮಾಡ್ಲಿಕ್ಕೆ ರಸ್ತೆಗಳನ್ನ ಮಾಡುವಂತದ್ದು, ಮೆಟೀರಿಯಲ್ ಗಳನ್ನ ತಗೊಂಡೋಗ್ಲಿಕ್ಕೆ, ಮತ್ತೆ ಅಲ್ಲಿ ಟರ್ಬೈನ್ಸ್ ಗಳು, ಅವರ ದೊಡ್ಡ ದೊಡ್ಡ ಯಂತ್ರಗಳು, ಜನರೇಟರ್ಗಳು, ಈ ರೀತಿ ಸಮರೋಪಾದಿ ಕಾರ್ಯಚಟುವಟಿಕೆ ಅಲ್ಲಿ ನಡೆಯೋದ್ರಿಂದ ಆ ಭಾಗದ ವನ್ಯಜೀವಿಗಳ ಆವಾಸ ಸ್ಥಾನ, ಅದರಲ್ಲೂ ಬಹುಮುಖ್ಯವಾಗಿ ಹುಲಿಯ ಆವಾಸ ಸ್ಥಾನ, ಹಾಗೇನೆ ಆನೆಯ ಒಂದು ಆವಾಸ ಸ್ಥಾನ ಅಥವಾ ಆನೆಯ ಕಾರಿಡಾರ್ ಏನ್ ಹೇಳ್ತೀವಿ, ಆನೆಯ ಮುಕ್ತ ಹೋರಾಟಕ್ಕೆ ಇದು ಧಕ್ಕೆ ಆಗುವಂತದ್ದು.
ಓಕೆ ಹಾ ಹ್ಮ್ ಕಾರಿಡಾರ್
ಇದರಿಂದ ಅವಾಗ ಅವುಗಳೆಲ್ಲ ಒಂದ್ ಕಡೆ ಕೆರಳಿ ಆ ಆನೆಗಳು ಅಥವಾ ಹುಲಿಗಳು ಕೆರಳಿ ಆ ಗ್ರಾಮಗಳ ಸಮೀಪ ಬರುವಂತ ಸಾಧ್ಯತೆಗಳು ಇರೋದ್ರಿಂದ ಇದೆಲ್ಲ ಒಂದ್ ಕಡೆ ಮಾನವ ಮತ್ತು ವನ್ಯಜೀವಿ ಸಂಘರ್ಷಕ್ಕೆ ನೇರವಾಗಿ ಈ ಜಲವಿದ್ಯುತ್ ಯೋಜನೆಗಳು ಕಾರಣ ಆಗ್ತಿರೋದ್ರಿಂದ, ಹಾಗೇನೆ ಈ ಸರೀಸೃಪಗಳಿರ್ಬೋದು, ಪಕ್ಷಿಗಳಿರ್ಬೋದು, ಸಣ್ಣ ಸಣ್ಣ ವನ್ಯಜೀವಿಗಳ ಒಂದು ಆವಾಸ ಸ್ಥಾನಕ್ಕೆ ಧಕ್ಕೆ ಉಂಟಾಗುತ್ತೆ.
ಹೌದು ಹ್ಮ್
ಮತ್ತೆ ಜಲಚರಗಳಿರ್ಬೋದು, ಈ ರೀತಿ ಹಲವಾರು ಏನು ನಾವು ಚೈನ್ ಲಿಂಕ್ ಹೇಳ್ತೀವಿ, ಈ ಫುಡ್ ಚೈನ್ ನ ಡ್ಯಾಮೇಜ್ ಮಾಡುವಂಥದ್ದು, ಮತ್ತೆ ಹರಿಯುವ ನದಿಯನ್ನ ನಾವು ಅದ್ರ ಪಾಡಿಗೆ ಅದು ನೈಸರ್ಗಿಕವಾಗಿ ಹರಿಲಿಕ್ಕೆ ಬಿಡುವಂತದ್ದನ್ನ ನಾವು ಮಾಡ್ಬೇಕಾಗ್ತದೆ. ಇವ್ರು ಅದಕ್ಕೆಲ್ಲ ಅಡ್ಡಗೋಡೆ ತಡೆ ಕಟ್ಬಿಟ್ಟು ಅದಕ್ಕೆ ಗೋಡೆ ಕಟ್ಟಿ ಅಲ್ಲಿ ಜಲವಿದ್ಯುತ್ ಮಾಡುವಂತದ್ದು, ಆ ಯಕ್ಷ ಇದು ಇದನ್ನು ಇದು ಅರಣ್ಯ ನಾಶ ಜೊತೆಗೆ ಆ ಏನು ಜಲ ಜಲಮಾಲಿನ್ಯನೂ ಕೂಡ ಉಂಟಾಗ್ತಾ ಇದೆ, ವಾಟರ್ ಪೊಲ್ಯೂಷನ್ ಕೂಡ ಮಾಡ್ತಾ ಇದ್ದಾರೆ.
ಹ್ಮ್
ಆಮೇಲೆ ನದಿಯ ಅಸ್ತಿತ್ವಕ್ಕೆ ಒಂದು ಧಕ್ಕೆ ತರುವಂತಹ ಒಂದು ನದಿಯ ಅಸ್ತಿತ್ವವನ್ನೇ ಮುಗಿಸುವಂತ ಒಂದು ಪ್ರಯತ್ನ ಇದು. ಇದ್ರಲ್ಲಿ ಎಷ್ಟು ಪ್ರಮಾಣದ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ, ಅವ್ರು ಎಷ್ಟು ಗ್ರಾಮಗಳಿಗೆ ಕೊಡ್ತಾರೆ, ಎಷ್ಟು ಊರುಗಳಿಗೆ ಕೊಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಗಾಳಿ ಯಂತ್ರಗಳು ಅಷ್ಟೇ, ಇದಕ್ಕೆಲ್ಲ ಸಬ್ಸಿಡಿ ಇರ್ತದೆ. ಟೆಂಡರ್ ತಗೊಂಡು ಸಬ್ಸಿಡಿ ಆ ಯೋಜನೆಯನ್ನ ಕೈಗೆತ್ಕೊಂಡು ಅವ್ರ ಕೆಲಸ ಮಾಡೋದು ಅಷ್ಟೇ ಅವ್ರ ಕೆಲಸ ಆಗಿರುತ್ತೆ. ಆ ಆ ವಿದ್ಯುತ್ತನ್ನ ಬೇರೆ ಆ ಮಾದರಿನಲ್ಲಿ ಸಂಗ್ರಹಿಸಿ ಬೇರೆ ಬೇರೆ ರಾಜ್ಯ ಅಥವಾ ಬೇರೆ ಬೇರೆ ಗ್ರಾಮಗಳ ಅಥವಾ ನಗರಕ್ಕೆ ಕೊಡುವ ಒಂದು ಸ ಇದನ್ನ ಸರ್ಕಾರ ಮಾಡ್ಬೇಕಾಗ್ತದೆ. ಇಲ್ಲೆಲ್ಲ ಒಂದ್ ಕಡೆ ಇದು ಸಬ್ಸಿಡಿಯ ಒಂದು ಮತ್ತೆ ಈ ಯೋಜನೆಯ ಒಂದು ಆ ಹಣದ ಒಂದು ಯೋಜನೆ ಇದಾಗಿರೋದ್ರಿಂದ ಇಂಥ ಯೋಜನೆಗಳನ್ನ ಬ್ಲಾಕ್ ಲಿಸ್ಟಿಗೆ ಹಾಕ್ಬೇಕು. ಯಾಕೆಂದ್ರೆ ಗಾಳಿ ಯಂತ್ರ ಕೂಡ ನಮ್ಮ ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿ ಭಾಗದಲ್ಲೂ ಮಾಡ್ಲಿಕ್ಕೆ ಹೊರಟಿದ್ರು, ಅದು ಒಂದು ಸಬ್ಸಿಡಿಯುತ ಯೋಜನೆ ಆಗಿತ್ತು. ಸೊ ಈ ತರ ಯೋಜನೆಗಳನ್ನ ದಯಮಾಡಿ ಅರಣ್ಯ ಇಲಾಖೆ ಮತ್ತೆ ಸರ್ಕಾರ ನಿಲ್ಲಿಸ್ಬೇಕಾಗ್ತದೆ. ಎಲ್ಲಿ ಮಾಡ್ಬೋದು ಅಲ್ಲಿ ಮಾತ್ರ ಮಾಡ್ಲಿಕ್ಕೆ ಅವಕಾಶ ಇದೆ. ಈಗ ಗಾಳಿ ಯಂತ್ರವನ್ನ ಎಲ್ಲೋ ಚಿತ್ರದುರ್ಗ ಈ ರೀತಿಯ ಬಯಲು ಸೀಮೆಗಳಲ್ಲಿ ಬಯಲಲ್ಲಿ ಹಾಕಿ ಹಾಕಿದ್ರೆ ಅದಕ್ಕೆ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಸಮುದ್ರ ಮಟ್ಟದಿಂದ ಆರ್ ಸಾವಿರ ಎತ್ತರದಲ್ಲಿರುವಂತಹ ಬೆಟ್ಟ ಶ್ರೇಣಿಗಳಲ್ಲಿ ಅಥವಾ ಅರಣ್ಯಗಳಲ್ಲಿ ಮಾಡುವಂತದ್ದು ಅಕ್ಷಮ್ಯ ಅಪರಾಧ ಆಗಿರುತ್ತೆ.
ಸರ್ ಅಂದ್ರೆ ಇದು ಪರಿಸರ ಸರ್ ಪರಿಸರ ಸರ್ ಪರಿಸರ ಅಸಮತೋಲನಕ್ಕೆ ಕಾರಣ ಆಗೋದ್ರ ಜೊತೆಗೆ ಇದು ಪರಿಸರ ನೈಸರ್ಗಿಕವಾಗಿ ನಾವು ಅದರ ವಿರುದ್ಧ ಹೋಗ್ತಾ ಇರುವಂತ ಒಂದು ಒಂದು ಸಾಹಸ ಅನ್ನಕ್ಕಿಂತ ಒಂದು ದುಸ್ಸಾಹಸ ಅಲ್ವಾ ಸರ್ ಇದು?
ಮತ್ತೆ ಈ ಕಿರು ಜಲವಿದ್ಯುತ್ ಹೌದು, ಈಗ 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 ಹರಿಯುವ ನದಿ ನಮ್ಮ ತೋಟಗಳಲ್ಲೇ ಅಥವಾ ನಮ್ಮ ಖಾಸಗಿ ಜಮೀನಲ್ಲಿ ಆ ನದಿ ಹರಿತಿದ್ರು ಕೂಡ ಅದನ್ನ ನಾವು ಸರ್ಕಾರದ ಸ್ವತ್ತಾಗಿರುತ್ತೆ. ನದಿ ಹರಿಯುವ ಸ್ಥಳ ಏನಿದೆ ಅದು ನಮ್ಮ ತೋಟಗಳಲ್ಲಿ ಇದ್ರು ಕೂಡ ಅದು ಸರ್ಕಾರದ ಕ ಏನು ಖರಾಬು ರೆವಿನ್ಯೂ ರೆವಿನ್ಯೂ ಜಾಗ ಆಗಿರ್ತದೆ.
ಹೌದು
ಅದನ್ನ ನಾವು ಬಳಕೆ ಮಾಡ್ಕೊಂಡು ಅದನ್ನ ನಾವು ಆಲ್ಟರ್ನೇಟ್ ಮಾಡ್ಕೊಂಡು ಅದನ್ನ ತಿರುಗಿಸ್ಕೊಳಕ್ಕೆ ನಮಗೂ ಕೂಡ ಹಕ್ಕಿರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಸರ್ಕಾರಗಳು ಈ ಜಲವಿದ್ಯುತ್ ಯೋಜನೆ ಹೆಸರಿನಲ್ಲಿ ಈಗ ನಮ್ಮಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಸಾಕಷ್ಟು ಆ ನೀವು ನೋಡಿರ್ಬೋದು, ಕೆಂಪು ಹೊಳೆ ಇರ್ಬೋದು, ಇಲ್ಲ ಅನೇಕ ಜಲವಿದ್ಯುತ್ ಯೋಜನೆಗಳು ಇವತ್ತು ಆ ಒಂದು ಪಶ್ಚಿಮ ಘಟ್ಟಗಳ ಹಾಸನ ಭಾಗದಲ್ಲಿ ಇವತ್ತು ಶಿರಾಡಿ ಘಾಟ್ನಲ್ಲಿ ಆನೆ ಮಾನವ ಸಂಘರ್ಷಕ್ಕೆ ಅತಿ ದೊಡ್ಡ ಕೊಡುಗೆಯನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಆನೆ ಮಾನವ ಸಂಘರ್ಷ ಈಗ ಕಳೆದ ಹತ್ತು ವರ್ಷಗಳಿಂದ ತಾರಕಕ್ಕೇರ್ಬಿಟ್ಟಿದೆ ಈ ಭಾಗದಲ್ಲಿ. ಇದಕ್ಕೆ ಒಂದು ನೇರವಾದಂತ ಒಂದು ಕೊಡುಗೆ ಕೊಟ್ಟಿರುವಂತದ್ದು ಜಲವಿದ್ಯುತ್ ಯೋಜನೆಗಳು. ಈಗ ಅಲ್ಲೂ ಕೂಡ ಇದನ್ನ ಮಾಡ್ಬೇಕು ಅಂತಂದ್ರೆ ಅಲ್ಲೂ ಕೂಡ ವನ್ಯಜೀವಿಗಳ ಜೊತೆಗೆ ಸಂಘರ್ಷಕ್ಕೆ ಮನುಷ್ಯ ರೆಡಿ ಆಗ್ಬೇಕಾಗ್ತದೆ. ಈ ರೀತಿಯ ಅವೈಜ್ಞಾನಿಕ ಯೋಜನೆಗಳನ್ನ ಮಾಡಿ ಇವತ್ತು ಸ್ಥಳೀಯ ಜನರ ಬದುಕನ್ನ ನಿತ್ಯ ನರಕ ಮಾಡಿರುವಂತದ್ದು, ವನ್ಯಜೀವಿಗಳ ಹಾವಳಿ ಒಂದ್ ಕಡೆ, ಆನೆ ದಾಳಿಯಿಂದ ಜನ ಸಾಯ್ತಾ ಇರೋದು, ಜನದಿಂದ ಆನೆ ಸಾಯ್ತಾ ಇರೋದು, ಇಲ್ಲಿ ಇಬ್ಬರಿಗೂ ಕೂಡ ಇವತ್ತು ಈ ಒಂದು ಸಮಸ್ಯೆಯನ್ನ ಸರ್ಕಾರ ಪರಿಹಾರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟ್ರ ಮಟ್ಟಿಗೆ ಇವತ್ತು ಒಂದು ಆ ಒಂದು ಸಮಸ್ಯೆಯನ್ನ ಆ ಜಟಿಲಗೊಳಿಸಿರುವಂತದ್ದು ಈ ಯೋಜನೆಗಳು. ಇಂಥ ಯೋಜನೆಗಳನ್ನ ಸರ್ಕಾರ ಪ್ರೋತ್ಸಾಹ ಮಾಡಬಾರ್ದು. ಈಗ ಅದನ್ನ ನಾವು ಆನೆಗಳನ್ನ ಹಿಡಿದು ಎಲ್ಲಿಗ್ ಬಿಟ್ರು ಮತ್ತೆ ಆನೆಗಳು ಅಲ್ಲಿಗೆ ಬರ್ತಾ ಇದೆ ಅಂದ್ರೆ ಯಾಕೆ ಇದು ಸಮಸ್ಯೆ ಸೃಷ್ಟಿಯಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ.
ಸಮಸ್ಯೆ ಪರಿಹಾರ ಸಮಸ್ಯೆ ಯಾಕೆ ಪರಿಹಾರ ಮಾಡಕ್ಕಾಗಲ್ಲ ಅಂದ್ರೆ ಸಮಸ್ಯೆ ನಾವೇ ಸೃಷ್ಟಿ ಮಾಡಿರುವಂತದ್ದು.
ಇದಕ್ಕೆ ಸಮಸ್ಯೆಯ ಸೃಷ್ಟಿಕರ್ತರು ಯಾಕೆ ಅಂದ್ರೆ ಅಭಿವೃದ್ಧಿಯ ಹೆಸರಿನಲ್ಲಿ ಇದನ್ನ ಮಾಡ್ತಾ ಇದಾರೆ. ಅಭಿವೃದ್ಧಿ ಸರ್ಕಾರ ಅಭಿವೃದ್ಧಿ ಆಗ್ತಾ ಇದೆಯೋ ಅಥವಾ ಜನಸಾಮಾನ್ಯರು ಇದರಿಂದ ಅಭಿವೃದ್ಧಿ ಆಗ್ತಿಯಾರೋ ಗೊತ್ತಿಲ್ಲ. ಆದ್ರೆ ಬಂಡವಾಳಶಾಹಿಗಳು ಹಣವನ್ನ ಹಾಕಿ ಹಣವನ್ನ ದ್ವಿಗುಣಗೊಳಿಸುವಂತ ಬಂಡವಾಳಶಾಹಿಗಳು ಇದರಿಂದ ಖಂಡಿತ ಅಭಿವೃದ್ಧಿ ಆಗ್ತಿದ್ದಾರೆ. ಇದು ಯೋಜನೆ ಸ್ಪಷ್ಟವಾಗಿ ವನ್ಯಜೀವಿ ಮತ್ತು ಅಲ್ಲಿನ ಆವಾಸ ಸ್ಥಾನ ಹಾಗೂ ಪರಿಸರಕ್ಕೆ ನೇರವಾಗಿ ಧಕ್ಕೆ ತರುವಂತ ಯೋಜನೆ ಇದಾಗಿದೆ. ಅರಣ್ಯ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿರುವ ಸಾಧ್ಯತೆಗಳು ಹೆಚ್ಚಿರೋದ್ರಿಂದ ಕೂಡಲೇ ಈ ಬಗ್ಗೆ ಅರಣ್ಯ ಸಚಿವರು ಗಮನ ಹರಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಾದಿಯಾಗಿ ಆ ಇದನ್ನ ಗಮನ ಹರಿಸಿ ಇದನ್ನ ತಡೆಗಟ್ಟಬೇಕು. ಇವರೆಲ್ಲಾದ್ರೂ ಮಾಡ್ಕೊಳ್ಳಿ, ನಮ್ಮ ಪಶ್ಚಿಮ ಘಟ್ಟದ ವ್ಯಾಪ್ತಿಯ ಹುಲಿ ಮತ್ತು ಆನೆ ಕಾರಿಡಾರ್ ಅಥವಾ ಹುಲಿಯ ಆವಾಸ ಸ್ಥಾನ ಪ್ರದೇಶಗಳನ್ನ ಬಿಟ್ಟು ಇವರೆಲ್ಲಾದ್ರೂ ಬೇಕಾದ್ರೂ ಮಾಡ್ಕೊಳ್ಳಿ, ನಮಗೇನ್ ಸಮಸ್ಯೆ ಇಲ್ಲ. ಇವ್ರೊಂದ್ ಬೇಕಾದ್ರೆ ಒಂದ್ ಪುನಃ ಒಂದು ನದಿಯನ್ನ ಸೃಷ್ಟಿ ಮಾಡಿ ಇವ್ರು ಬೇಕಾದ್ರೆ ವಿದ್ಯುತ್ ಯೋಜನೆ ಮಾಡ್ಕೊಂಡ್ರು ನಮಗೆ ಅಭ್ಯಂತರ ಇಲ್ಲ. ಆದ್ರೆ ನೈಸರ್ಗಿಕವಾಗಿ ಇವರು ಸೃಷ್ಟಿ ಮಾಡದೇ ಇರುವಂತಹ ನದಿಗಳಿಗೆ ಬಂದು ಕೈ ಹಾಕಿ ಇವತ್ತು ಆ ನದಿಯ ಪರಿಸರವನ್ನು, ನದಿಯ ಒಂದು ಪ್ರದೇಶವನ್ನು, ನದಿಯ ಒಂದು ಹರಿವನ್ನು, ತಿರುವನ್ನು ಹಾಳು ಮಾಡುವಂತದನ್ನ ಯೋಜನೆಯನ್ನ ಕಡಾಖಂಡಿತ ನಾವು ಖಂಡಿಸ್ಲೇಬೇಕು.
ದಿನೇಶ್ ಕಲ್ಲಹಳ್ಳಿ ಸರ್, ಈಗ ನೀವು ಒಂದು ನಾಲ್ಕೈದು ದಿವಸದ ಹಿಂದೆ ಪತ್ರ ಬರೆದಿರುವಂತದ್ದು ಮುಖ್ಯ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಅವರಿಗೆ.
ಹಾ ಸರ್.
ಈಗ ಈ ಮುಂದೆ ನಿಮ್ಮ ಮುಂದಿನ ಹೆಜ್ಜೆ ಅಥವಾ ಮುಂದಿನ ಹೋರಾಟ ಏನು ಸರ್ ನಿಮ್ಮ? ಈಗ ಒಂದ್ ವೇಳೆ ಸರ್ಕಾರ ಪರ್ಮಿಷನ್ ಕೊಟ್ಟರು ಅಂತ ಇಟ್ಕೊಳ್ಳಿ, ಮುಂದಿನ ಹೋರಾಟ ಏನಿರುತ್ತೆ
ಸರ್? ನನ್ನ ಮುಂದಿನ ಹೋರಾಟ ಕಾನೂನಾತ್ಮಕವಾಗಿ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣದಲ್ಲಿ ಪ್ರಕರಣ ದಾಖಲು ಮಾಡ್ತೇನೆ. ಈ ಪ್ರ ಈ ಯೋಜನೆಯನ್ನು ರದ್ದುಗೊಳಿಸುವುದು ಸರ್ಕಾರದ ಆದ್ಯ ಕರ್ತವ್ಯ ಆಗಿದ್ದು, ಸರ್ಕಾರ ಈ ಕಾನೂನು ಮತ್ತು ನಿಯಮಗಳನ್ನು ಮತ್ತು ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನ ಧಿಕ್ಕರಿಸಿ ಏನಾದ್ರೂ ಈ ಯೋಜನೆಗೆ ಅನುಮತಿಯನ್ನ ನೀಡಿದರೆ ಖಂಡಿತವಾಗೂ ನಾವು ನ್ಯಾಯಾಲಯದ ಮೂಲಕ ಹೋರಾಟ ಮಾಡ್ತೇವೆ. ಜೊತೆಗೆ ಈ ಭಾಗದಲ್ಲಿ ಈಗಾಗಲೇ ಕೊಳ್ಳೇಗಾಲ ತಾಲೂಕು, ಮಳವಳ್ಳಿ ತಾಲೂಕು, ಆ ಎರಡೂ ತಾಲೂಕುಗಳಲ್ಲಿ ಹಾನವ ಆನೆ ಮತ್ತು ಮಾನವ ಸಂಘರ್ಷ ವಿಪರೀತ ಆಗಿದೆ ಸರ್. ಈಗಾಗಲೇ ಹಲವಾರು ಪ್ರಕರಣಗಳು ದಾಖಲಾಗಿದೆ. ಆನೆ ಮಾನವನ ಸಂಘರ್ಷಕ್ಕೆ ಮುಖ್ಯ ಕಾರಣ ಆ ಭಾಗದಲ್ಲಿನ ಕಿರು ಜಲ ವಿದ್ಯುತ್ ಯೋಜನೆಗಳು. ಮೈಸೂರಿಗೆ ಈ ಹಿಂದೆ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಈ ಇದೇ ಕಿರಿ ವಿದ್ಯುತ್ ಯೋಜನೆ ಇರುವಂತ ಸ್ಥಳದಿಂದನೇ ಮೈಸೂರಿಗೆ ಆನೆ ನುಗ್ಗಿದ್ದು. ಹಾಗಾಗಿ ಈ ಪ್ರಕರಣ ಅದನ್ನ ವರದಿಯನ್ನು ಕೂಡ ಇಂದಿನ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ನಮೂದು ಮಾಡಿದ್ದಾರೆ. ಜೊತೆಗೆ ಈ ಪ್ರಕರಣ ಯಾವ ಹಂತದಲ್ಲಿದೆ ಅಂತ ಹೇಳಿದ್ರೆ, ಇದರಲ್ಲಿ ಹಲವಾರು ಅಧಿಕಾರಿಗಳು ಬಹಳ ಆಸಕ್ತಿ ವಹಿಸಿ ಯೋಜನೆಗೆ ಅನುಮತಿಯನ್ನು ದೊರಕಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಒಂದು ಬಹುರಾಷ್ಟ್ರೀಯ ಕಂಪ್ನಿಗೆ ಇದು ದೊರಕಿಸ್ಕೊಡುವಂತ ಈ ಪ್ರಕರಣದಲ್ಲಿ ಅಧಿಕಾರಿಗಳ ಪಾತ್ರ ಬಹಳ ತುಂಬಾ ಗಂಭೀರವಾಗಿದೆ ಸರ್. ಸರ್ಕಾರ ಈ ಕೂಡಲೇ ಈ ಯೋಜನೆಯನ್ನ ರದ್ದುಪಡಿಸ್ಬೇಕು. ಹಾಗಾಗಿ ಸರ್ಕಾರಕ್ಕೆ ನಾವು ಮತ್ತೊಮ್ಮೆ ನಾನು ಮನವಿ ಮಾಡ್ತೇನೆ, ಇಂಥ ಯೋಜನೆಯನ್ನು ವನ್ಯಜೀವಿಗಳ ಆವಾಸ ಸ್ಥಾನಕ್ಕೆ ಧಕ್ಕೆ ಆಗುವಂತ ಇಂಥ ಯೋಜನೆಗಳನ್ನು ಯಾವುದೇ ಕಾರಣಕ್ಕೂ ಅನುಮತಿ ನೀಡಬಾರದು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ ಸರ್.
ಓಕೆ, ತುಂಬಾ ಧನ್ಯವಾದ ಸರ್ ದಿನೇಶ್ ಕಲ್ಯಾಣ್ ಸರ್. ಅಂದ್ರೆ ಒಂದು ಒಳ್ಳೆ ಆ ಯೋಜನೆ ಸಂಬಂಧಪಟ್ಟ, ಅಂದ್ರೆ ಈ ಯೋಜನೆ ಅಂತಲ್ಲ, ಒಂದು ಪರಿಸರಕ್ಕೆ ಹಾನಿ ಆಗುವ ರೀತಿಯಲ್ಲಿ ಏನ್ ಕಾರ್ಯ ಯೋಜನೆ ಬರ್ತಾ ಇದೆ ಅದರ ವಿರುದ್ಧ ಒಂದು ಒಳ್ಳೆ ಕಾರ್ಯಕ್ರಮ ತಾವು ಹಮ್ಮಿಕೊಂಡಿರುವಂತದ್ದು, ಅಂದ್ರೆ ಏನು ದೂರನ್ನು ದಾಖಲಿಸಿರುವಂತದ್ದು, ಜೊತೆಗೆ ಈ ಬಗ್ಗೆ ಸರ್ಕಾರ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದು ಆತಂಕವೂ ಕೂಡ ಇರುವಂತದ್ದು ನೋಡ್ಬೇಕು ಸರ್. ದಿನೇಶ್ ಕಲ್ಯಾಣ್ ಸರ್, ತುಂಬಾ ನಮ್ಮ ಪರವಾಗಿ, ಫೆಡರಲ್ ಕರ್ನಾಟಕದ ಪರವಾಗಿ ಕೂಡ ನಿಮ್ಗೆ ಧನ್ಯವಾದ ಹೇಳ್ತೀರಿ, ಯಾಕಂದ್ರೆ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಆ ವೀರೇಶ್ ಸರ್, ತುಂಬಾ ಧನ್ಯವಾದ ಸರ್ ಪಾಲ್ಗೊಂಡಿದ್ದಕ್ಕೆ ಚರ್ಚೆಯಲ್ಲಿ.
Thank you sir, thank you, thank you.
Thank you sir, thank you, thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.